ಅವ್ರ ಮನ್ಯಾಗ ಅಷ್ಟೈತಿ, ನಮ್ಮ ಮನ್ಯಾಗ ಇಷ್ಟೈತಿ. ಯಾರ ಟಿವಿ ತಂದ್ರ ನಾವು ಒಂದ್ ತಂದ್ವಿ, ಯಾರ ಮತ್ತೊಂದ್ ಏನೋ ಸಾಮಾನು ತಂದ್ರ ನಾವು ತಂದ್ವಿ. ಯಾವಾಗ್ಲೂ ಬದುಕಬೇಕಾದ್ರೆ ನಮಗಿಂತ ದೊಡ್ಡವರನ್ನು ನೋಡಿ ಯಾವಾಗ ಬದುಕ್ಬೇಕಂದ್ರೆ, ಜೀವನ ಮಾಡ್ಬೇಕಾದ್ರೆ ನಮ್ಗಿಂತ ಕೆಳಗಿನವ್ರು ನೋಡಿ ಬದುಕಬೇಕು. ಸಾಧನೆ ಮಾಡ್ಬೇಕಾದ್ರೆ ನಮ್ಗಿಂತ ಎತ್ತರಿಗಿದ್ದವ್ರು ನೋಡಿ ಸಾಧನೆ ಮಾಡ್ಬೇಕು. ಸತ್ತ ಮೇಲೆ R I P reap ಅಂತ ಹಾಕೊಂಡು ಅವ್ನ ಫೋಟೋ ಸ್ಟೇಟಸ್ನಾಗ ಇಟ್ಕೊಳ್ಳೋದಕ್ಕಿಂತ ಇದ್ದಾಗ ಅವ ತೆಳಗ್ ಬಿದ್ದಾಗ I with you ಅಂತ ತಿಳ್ಕೊಂಡು ಅವನೊಂದು ಸ್ಟೇಟಸ್ನಾಗ ಫೋಟೋ ಇಟ್ಕೊಂಡ್ರೆ ಅಂದ್ರೆ ಅವ್ನ ಸಮಾಧಾನ ಸಿಗ್ತೈತೆ ಅನ್ನುವಂತ. ರೊಕ್ಕ ಮಾಡೋದಕ್ಕೆ ಒಂದ ದಾರಿ ಐತೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು. ರೊಕ್ಕ ಭಾಳ ಟೈಪ್ ರೊಕ್ಕ ಮಾಡಕ್ ಬರ್ತದ. ಆದ್ರೆ ಇವತ್ತ ಮನಿಯೊಳಗ ದುಡ್ಡುನು ಅಟ್ಟ ಇರ್ಬೇಕು, ದೇಹದಾಗ ಬ್ಲಡ್ಡು ಅಟ್ಟ ಇರ್ಬೇಕು. ರೊಕ್ಕ ಬ್ಯಾಂಕ್ನಾಗ ಇರ್ಬೇಕು, ಇಲ್ಲ ಅಂದ್ರೆ ಟಿಜುರಿಯಾಗ ಇರ್ಬೇಕು. ರೊಕ್ಕ ಬ್ಯಾಂಕ್ನಾಗ ಬಿಟ್ಟು ಟಿಜುರಿಯಾಗ ಇರ್ಬೇಕು, ಇಲ್ಲ ಅಂತಂದ್ರೆ ಬ್ಯಾಂಕ್ನಾಗ ಇರ್ಬೇಕು. ಭಾಳ ಮಂದಿ ಅದನ್ನ ಟಿಜುರಿಯಾಗ ಇಡಂಗಿಲ್ಲ, ಬ್ಯಾಂಕ್ನಾಗ ಇಡಂಗಿಲ್ಲ, ಅದನ್ನ ತಲೆಯಾಗ ಇಟ್ಕೊಂಡು ಅಡ್ಡಾಡ್ತಾರ. ಮೆತ್ತನ ಗಾದಿ ಮೇಲೆ ಮಲ್ಕೊಂಡು ಬಿಸಿಗಿಟ್ಟು ಬೆಣ್ಣಿ ತಿನ್ಕೊಂಡು ಹಲವಾ ನುಂಗಿದ್ರು ಸಹಿತ ನಿದ್ರೆ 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 ಎನ್ನುತ್ತಿದ್ದಾರೆ ಶ್ರೀಮಂತ ಕುಮಾರರು ಅನ್ನುವಂತ ಮಾತನ್ನು ಬಹಳಷ್ಟು ಮಂದಿ ಬರೀತಾರ. ಆದ್ರೆ ಬಡವರು ನೋಡ್ರಿ ನೀವು, ಬಡವ್ರು ಎಷ್ಟು ಚಲೋ ಇರ್ತಾರ, ಮುಂಜಾನಿಂದ ಸಂಜೆ ಮಟ್ಟ ದುಡ್ಕೊಂಡು ಬಂದಿರ್ತಾರ. ದುಡ್ಕೊಂಡು ಬಂದು ಅಗದಿ ಚಂದ ಇದ್ದಿದ್ರಾಗನ ಗಂಡ ಹೆಂಡತಿ ಮಕ್ಳ ಎಲ್ಲಾರು ಕುತ್ಕೊಂಡು ಅಲ್ಲೇ ಮುಂದೆ ಕುತ್ಕೊಂಡು ಊಟ ಮಾಡ್ತಾರ. ಊಟ ಮಾಡಿ ಮನ್ಯಾಗ ಮಕ್ಕೊಳಕ್ ಚಲೋ ಟೀಜೂರ್ ಇಲ್ಲ, ಕಾಟಿಲ್ಲ, ಚಲೋ ಫ್ಯಾನ್ ಇಲ್ಲ, ಎ ಸಿ ಇಲ್ಲ. ಮನಿ ಬಾಗ್ಲ ತೆಗೆದಿಟ್ಟು ಮನಿ ರೋಡ್ನ್ಯಾಗ ಚಂದಾಗಿ ಹಾಸಿಗೆ ಹಾಸ್ಕೊಂಡು ಮಕ್ಕೊಂಡಿರ್ತಾರ ಅವ್ರು. ಕಂಬಳಿ ಹಚ್ಕೊಂಡು ಮಕ್ಕೊಂಡಿದ್ ನೋಡಿ ಬಿಟ್ಟು ಹೋದಿಯ ನಾಳೆ ಕಂಬಳಿ ಇಲ್ಲ, ತೆಗ್ಯಾಕ್ ಹೋದಿಯ ಸತ್ತಾಗ ಹೆಗಲ್ ಕೊಡೋರು ಭಾಳ ಮಂದಿ ಅದಾರ. ಸತ್ತಾಗ ಹೆಗಲ್ ಕೊಡಾಕ ನೋಡಾಕ ಅವ ಇರಂಗಿಲ್ಲ. ಬಟ್ ಮನುಷ್ಯ ಜೀವನದಾಗ ಇದ್ದಾಗ ಅವ ತೆಳಗ್ ಬಿದ್ದಾಗ ಅವ ಸೋತಾಗ ಯಾವ ಹೆಗಲ್ ಕೊಡ್ತಾನ ಅವನ ಭಾಳ ದೊಡ್ಡವಕ್ಕನ ಅನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗ ಇಟ್ಕೋಬೇಕು. ಎಲ್ಲರಿಗೂ ಸಹಕಾರದ ಬಗ್ಗೆ ಎಲ್ಲರಿಗೂ ತಿಳಿದೈತಿ. ಮತ್ತ ಅಷ್ಟು ಸಹಕಾರದ ಬಗ್ಗೆ ತಿಳ್ಕೊಂಡ್ರೆ ಅಂತ ನೀವು ಸಹಕಾರ ಕೊಟ್ಟು ಚಂದ ಕುಂತೀರಿ ಇಲ್ಲಿ. ಮತ್ತ ಇಲ್ಲ ಅಂತಂದ್ರೆ ಎಲ್ಲಾರು ಎದ್ದು ಹೋಗ್ಬಿಟ್ಟಿದ್ರೆ ಅಸಹಕಾರ ಚಳವಳಿ ಚಲೋ ಆತಂದ್ರೆ ವೇದಿಕೆ ಮೇಲೆ ಕುಂತವ್ರು ಯಾರು ಕುಂದ್ರಕ್ಕಾಗಂಗಿಲ್ಲ. ಸಹಕಾರ ಇಲ್ಲ ಅಂತನ್ನೋದು ಒಂದ ಒಂದು ಮಾತು ಬ್ರಿಟಿಷರನ್ನ ಈ ಭಾರತ ಬಿಟ್ಟು ಓಡಿಸುವಂತ ಪ್ರಯತ್ನ ಆತ ಅನ್ನುವಂಥದ್ದು ನಿಮ್ಗೆಲ್ಲರಿಗೂ ಗೊತ್ತೈತಿ. ಅಸಹಕಾರ ಚಳವಳಿ ಸ್ಟಾರ್ಟ್ ಹೊಡ್ರಿ, ಹೊಡೆದಂಗೆ ಮಾಡಕ್ ಹೋಗ್ಬೇಡ್ರಿ ಅಷ್ಟೇ. ಮತ್ತ ಅದ ಒಂಥರ ಏನ ಅಂತಾರಲ್ಲ, ಹೊಡೆದಂಗೆ ಮಾಡೋದು ಬಿಟ್ಟಂಗೆ ಮಾಡೋದು, ಇಲ್ಲ ಸುಮ್ಮನೆ ಕುಂತು ಬಿಡ್ರಿ. ಅಸಹಕಾರ ಚಳವಳಿ ಅನ್ನುವಂಥದ್ದು ಒಂದು ಸ್ಟಾರ್ಟ್ ಮಾಡಿದ್ದಕ್ಕ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗ್ಬೇಕಾಯ್ತು. ಅಂದ್ರೆ ಜಗತ್ತು ನಿಂತಿದ್ದು ಎದ್ರ ಮೇಲೆ ನಿಂತೈತೆ ಅಂದ್ರೆ ಸಹಕಾರದ ಮೇಲೆ ನಿಂತೈತೆ ಅಷ್ಟೇ. ಯಾವ್ದಾದ್ರು ಒಂದು ಹೂವು ಮೊಗ್ಗು ಅರಳಬೇಕಂದ್ರ ಯಾರು ಸಹಕಾರ ಬೇಕು ಅದಕ್ಕೆ? ಯಾರು ಸಹಕಾರ ಬೇಕಪ್ಪ? ಮತ್ತ ನಿನ್ನ ಮನ್ಯಾಗ ಸಿಕ್ಕಾಪಟ್ಟಿ ಬಿಸಿಲಿನ ಶಾಖ ಐತೆ ಅಂತ ತಿಳ್ಕೊಂಡು ಹೋಗಿ ಆ ಒಲಿ ಮೇಲೆ ತೆವಿ ಇಟ್ಟು ತೆವಿ ಮೇಲೆ ಮೊಗ್ಗಿಟ್ರೆ ಅರಳತೈತೇನ ಹೂವ? ಹೂವು ಅರಳಬೇಕು ಅಂತಂದ್ರ ಅದು ಬೇಕಾದಷ್ಟು ಲೈಟಿನ ಶಾಖ ಕೊಟ್ರೆ ಅರಳೋದಿಲ್ಲ. ಆ ಹೂವು ಅರಳಬೇಕಾಗಿತ್ತು ಅಂದ್ರೆ ಅದು ಯಾರ ಸಹಕಾರವನ್ನು ಬಯಸ್ತೈತೆ ಅಂದ್ರೆ ಮ್ಯಾಗಿರುವಂತ ಸೂರ್ಯದೇವ ಬಂದಾಗಟ್ಟ ಮೊಗ್ಗ ಅರಳತೈತೆ ಹೊರತಾಗಿ ಮನೆಯಾಗಿದ್ದ ಯಾವ ಶಾಖಕ್ಕೂ ಹೂ ಅರಳಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರ ಒಂದು ಭೂಮಿಯಾಗಿರುವಂತ ಬೀಜ ಮೊಳೆ ದೋರ್ಬೇಕಂದ್ರ ಅದನ್ನ ಅಕ್ಕ ಚಂದ ಹೇಳಕ್ಕ ಎಷ್ಟು ಚಂದ ಹೇಳ್ಯಾಳ ಅಂದ್ರ, ಸಂಘದಿಂದಲ್ಲದೆ ಬೀಜ ಮಳೆ ದೋರದು. ಸಂಘ ಬೇಕಲ್ಲ, ಸಹಕಾರ ಬೇಕಲ್ಲ. ಭೂಮ್ಯಾಗ ಹೋಗಿ ಇಟ್ಟು ಬಂದ ಮೇಲೆ ಮುಗೀತನ್ನಂಗಿಲ್ಲ. ಆ ಭೂಮ್ಯಾಗ ಇಟ್ಟ ಮೇಲೆ ಭೂಮಿನೂ ಫಲವತ್ತಾಗಬೇಕಾಗ್ತದ. ಅದಕ್ಕೆ ನೀರಿನ ಸಹಕಾರ ಬೇಕು, ಅದಕ್ಕೆ ಗಾಳಿ ಸಹಕಾರ ಬೇಕು, ಅದಕ್ಕೆ ಬಿಸಿಲಿನ ಸಹಕಾರ ಬೇಕು. ಇಷ್ಟೆಲ್ಲ ಸಹಕಾರ ಇದ್ದಾಗ ಒಂದು ಬೀಜ ಅಲ್ಲಿ ಹೊರಗೆ ಬರಾಕ ಹೆಂಗ ಸಾಧ್ಯ ಐತಿ? ಹಂಗ ಸಹಕಾರಿ ಸಂಘ ಬೆಳಿಬೇಕಾಗಿತ್ತು ಅಂದ್ರೆ ಅಷ್ಟೇ ಸಹಕಾರ ನಮ್ಗೆಲ್ಲರಿಗೂ ಬೇಕನ್ನುವಂಥ ಕಾರಣಕ್ಕೆ ಸಹಕಾರ ಅನ್ನುವಂಥದ್ದನ್ನು ಇಟ್ಕೊಂಡು ಸಹಕಾರಿ ಸಂಘವನ್ನು ಮಾಡೋದ್ರ ಮುಖಾಂತರವಾಗಿ ಜನರಿಗೆ ಅನುಕೂಲ ಮಾಡಿಕೊಡೋದು. ನಾವೆಲ್ಲರೂ ಮಾಡೋದು ಒಂದೇ, ನದಿಗಳು ಬೇರೆ ಬೇರೆ ಹರಿದ್ರು ಸಹಿತ ಹೋಗಿ ಸಮುದ್ರನ ಹೆಂಗೆ ಸೇರ್ತಾವ ಹಂಗ ನಾವು ಎಲ್ಲ ಸಹಿತ ಒಂದಿಷ್ಟು ಇದ್ದವ್ರ ಕಡೆ ಈಗ ದೀಪ ಹಚ್ಚಿದ್ರಲ್ಲಿ ಆಗಲೇ ದೀಪ ಹಚ್ಚಲ್ಲಿಟ್ಟಾರ. ಒಂದು ಮೇಣದ ಬತ್ತಿಯಿಂದ ಅದರೊಳಗಿರುವಂಥ ಐದು ದೀಪ ಐದು ಮಂದಿ ಹಚ್ಚಿದ್ವಿ ನಾವು. ನಾ ಕೇಳ್ತೀನಿ ನಿಮಗೆ, ಒಂದು ದೀಪದಿಂದ ಒಂದು ಕೋಟಿ ದೀಪ ಹಚ್ಚಕ್ ಬರ್ತೈತಿ, ಬರ್ತೈತಿಲ್ಲ? ಒಂದು ಕೋಟಿ ದೀಪ ಹಚ್ಚಕ್ ಬರ್ತೈತಿ. ಒಂದು ಸಣ್ಣ ಮೇಣದ ಬತ್ತಿಯಿಂದ ಒಂದು ಕೋಟಿ ದೀಪ ಹಚ್ಬೋದು ಅನ್ನೋದು ನಮಗೆ ಗೊತ್ತಾದ್ರೆ ವಿಚಾರ ಮಾಡ್ಕೊಳ್ರಿ, ಒಂದೇ ಹಚ್ಚಿದ ದೀಪ ಕಳ್ಕೊಂಡಿದ್ದೇನೈತಿ? ಏನಾದ್ರು ಕಳ್ಕೊಂಡೈತೆ ಅನ್ನೋದು? ಕಳ್ಕೊಂಡಿಲ್ಲ. ಬಟ್ ಒಂದು ನನ್ನ ಸಣ್ಣ ದೀಪದಿಂದ ಕೋಟಿ ದೀಪಗಳನ್ನು ಹಚ್ಚಿ ಜಗತ್ತು ಬೆಳಗಿನ ಅನ್ನುವಂಥ ಆತ್ಮ ಸಂತೋಷ ಅದಕ್ಕೆ ಇರ್ತೈತಲ್ಲ, ಅದೇ ಅದರ ಆನಂದನೇ ಹೊರತಾಗಿ ಬೇರೆ ಏನಿಲ್ಲ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕು. ಇಲ್ಲಿ ನಮ್ಮ ಮಲ್ಲಿಕಾರ್ಜುನವ್ರು ಮಾಡಕತ್ತಿದ್ದು ಏನಂದ್ರೆ ಸಂಪಾದನೆ ಮಾಡಬೇಕು ಅಂತಲ್ಲ, ನಾವು ಒಂದು ದೀಪದಿಂದ ನೂರು ದೀಪಗಳನ್ನು ಬೆಳಗಿನ ಅನ್ನುವಂಥ ಆತ್ಮ ಸಂತೋಷನೇ ಹೊರತಾಗಿ ಬೇರೆ ಯಾವ ಕೆಲಸನೂ ಇದ್ರೊಳಗಿಲ್ಲ ಅನ್ನುವಂಥದ್ದನ್ನ ನಾವೆಲ್ಲ ತಿಳ್ಕೊಳ್ಬೇಕಾಗ್ತದೆ. ರೊಕ್ಕ ಮಾಡೋದಕ್ಕೆ ಒಂದೇ ದಾರಿ ಐತೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು. ರೊಕ್ಕ ಭಾಳ ಟೈಪ್ ರೊಕ್ಕ ಮಾಡಕ್ ಬರ್ತದ, ಆದ್ರೆ ಇವತ್ತ ಮನಿಯೊಳಗ ದುಡ್ಡುನು ಅಟ್ಟ ಇರ್ಬೇಕು, ದೇಹದಾಗ ಬ್ಲಡ್ಡು ಅಟ್ಟ ಇರ್ಬೇಕು. ಬ್ಲಡ್ ಜಾಸ್ತಿ ಆದ್ರೂ ಏನಾಕೈತೆ ಅನ್ನೋದು ನಿಮಗೆ ಗೊತ್ತೈತಿ, ದುಡ್ಡು ಜಾಸ್ತಿ ಆದ್ರೂ ಏನಾಕೈತೆ ಅನ್ನೋದು ಅದು ನಿಮಗೆ ಗೊತ್ತೈತಿ. ಇಲ್ರಿ, ಮತ್ತೆ ದುಡ್ಡುನು ಜಾಸ್ತಿ ಐತಿ, ಬ್ಲಡ್ಡುನು ಜಾಸ್ತಿ ಐತಿ ಅಂದ್ರೆ ಆ, ಅಲ್ಲಿ ತೊಂದರೆಗಳು ಬಹಳಷ್ಟು ಬರ್ತಾವಂತ. ರೊಕ್ಕ ಬ್ಯಾಂಕ್ನಾಗ ಇರ್ಬೇಕು. ಭಾಳ ಮಂದಿ ಕುಂತಾರ ಗೋಕುಲ್ದ ರೊಕ್ಕ ಭಾಳ ಐತೆ ಅಂತ ಯಾರೋ ಹೇಳಕತ್ತಿದ್ರು ಈಗ ಇಲ್ಲಿ. ರೊಕ್ಕ ಬ್ಯಾಂಕ್ನಾಗ ಇರ್ಬೇಕು, ಇಲ್ಲ ಅದು ಟಿಜುರಿಯಾಗ ಇರ್ಬೇಕು. ರೊಕ್ಕ ಬ್ಯಾಂಕ್ನಾಗ ಬಿಟ್ಟು ಟಿಜುರಿಯಾಗ ಇರ್ಬೇಕು, ಇಲ್ಲ ಅಂತಂದ್ರೆ ಬ್ಯಾಂಕ್ನಾಗ ಇರ್ಬೇಕು. ಭಾಳ ಮಂದಿ ಅದನ್ನ ಟಿಜುರಿಯಾಗ ಇಡಂಗಿಲ್ಲ, ಬ್ಯಾಂಕ್ನಾಗ ಇಡಂಗಿಲ್ಲ, ಅದನ್ನ ತಲೆಯಾಗ ಇಟ್ಕೊಂಡು ಅಡ್ಡಾಡ್ತಾರ. ತಲೆಯಾಗ ಇಟ್ಕೊಂಡು ಅಡ್ಡಾಡಕತ್ತಾರ ಅಂದ್ರೆ ಅವ್ರಿಗೆ ಚಲೋ ಆಗೈತಿ ಬಿ ಪಿ ಅಂತಾನೆ ತಿಳ್ಕೊಬೇಕು ನೀವು. ನನ್ನ ಹತ್ರ ಇಷ್ಟ ಐತಿ ಅಂತ ಬಂತಿಲ್ಲ, ಬಂತ್ ಯಾವುದು ನಮ್ಮನ್ನ ಕಾಯ್ಬೇಕಾಗೈತಿ, ಬಟ್ ಅದನ್ನ ನಾವು ಕಾಯಕತ್ತೀವಿ. ನೋಡ್ರಿ ನೀವು ಸಾಮಾನ್ಯ ಜನರು ನೋಡ್ರಿ ನೀವು, ರಾತ್ರಿ ಅವ್ರೇನು ಕೆಲಸ ಮಾಡ್ತಿರ್ತಾರ ಹಂಗ ಅವ್ರು ಎಷ್ಟು ಖುಷಿಯಿಂದ ಬದುಕ್ತಾರಂದ್ರ, ರಂಟೆ ಹೊಡೆದ ಹೆಂಟೆಯ ಮೇಲೆ ಮಲಗಿ ನಿದ್ರಿಸುತ್ತಿದ್ದಾನೆ ರೈತ ಕುಮಾರ. ರಂಟೆ ಹೊಡೆದ ಹೊಲ, ಅದರೊಳಗೇನು ಚಲೋ ಮೆತ್ತನ ಗಾದಿ ಬೇಕಾಗಿಲ್ಲ, ಅದರೊಳಗೇನು ಚಲೋ ಮತ್ತ ಮೆತ್ತನ ಗಾಳಿ ಪ್ಯಾನ ಎ ಸಿ ಏನು ಬೇಕಾಗಿಲ್ಲ ಅವಾಗ. ರಂಟಿ ಹೊಡೆದ ಹೆಂಟಿ ಮೇಲೆ ಒಣ ರೊಟ್ಟಿ ಚಟ್ನಿಯನ್ನ ತಗೊಂಡು ಅಂಗಲ್ಲಿಯನ್ನೇ ತಟ್ಟಿ ಮಾಡ್ಕೊಂಡು, ಮತ್ತೊಂದು ತಾಟ್ ಬೇಕಂತಿಲ್ಲ, ಎಡಗೈಯನ್ನೇ ತಟ್ಟಿ ಮಾಡ್ಕೊಂಡಾನ, ಒಣ ರೊಟ್ಟಿ ಚಟ್ನಿ ತಗೊಂಡಾನ, ತತ್ರಾಣಿ ನೀರು ಕುಡ್ದಾನ. ಇಟ್ಟು ಕುಡಿದು ಆರಾಮ ರಂಟಿ ಹೊಡೆದು ಹೆಂಡತಿ ಮೇಲೆ ಮಲ್ಕೊಂಡು ಬಿಟ್ಟ ಅಂದ್ರೆ ಅಲ್ಲೇ ಗೊರಕಿ ಹೊಡಿತಾನ. ಅವಂಗೆ ಎಂತ ತಾಕತ್ತಿರ್ಬೇಕು. ಎಷ್ಟೋ ಮಂದಿ ಚಲೋ ಹವಾ ನಿಯಂತ್ರಿತ ರೂಮ್ನ್ಯಾಗ ಮಲ್ಕೊಂಡು, ಮೆತ್ತನ ಗಾದಿ ಮೇಲೆ ಮಲ್ಕೊಂಡು, ಬಿಸಿಗಿಟ್ಟು ಬೆಣ್ಣಿ ತಿನ್ಕೊಂಡು ಹಲವಾ ನುಂಗಿದ್ರು ಸಹಿತ ನಿದ್ರೆ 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 ಎನ್ನುತ್ತಿದ್ದಾರೆ ಶ್ರೀಮಂತ ಕುಮಾರರು ಅನ್ನುವಂಥ ಮಾತನ್ನು ಬಹಳಷ್ಟು ಮಂದಿ ಬರೀತಾರ. ಒಬ್ಬ ಚಲೋ ಇದನ್ ತಂದಿದ್ದ ಕಾಟ, ಕಾಟಕ್ಕೆ ಬಂಗಾರದ ಕೋಟ್ ಮಾಡಿಸಿದ್ದವ. ರೊಕ್ಕ ಇದ್ದವ್ರು ಮಾಡಿಸ್ಕೊಂತಾರೆ, ಏನ್ ತಪ್ಪಿಲ್ಲ. ನೀವು ಬಂಗಾರದ ಕೋಟರ ಮಾಡಿಸ್ಕೋರಿ, ಚಾಪಿ ಹಾಸ್ಕೊಂಡರ ಮಕ್ಕೋರಿ. ರೊಕ್ಕ ಐತಂತ ತಿಳ್ಕೊಂಡು ಬಂಗಾರದ ಕೋಟ್ ಮಾಡಿಸಿ ಕಾಟಕ್ಕೆ ಬಂಗಾರದ ಕೋಟ್ ಮಾಡಿಸ್ಯಾನ. ಅದನ್ನು ವರ್ಷಕ್ಕೆ ಒಬ್ಬ ನಾಳೆ ಇಟ್ಟಾನ. ಮತ್ ಬಂಗಾರ ತುಕ್ಕು ಹಿಡಿಬಾರ್ದಲ್ಲ, ಅದು ಹಿಡಿಯಂಗಿಲ್ಲ, ಧೂಳು ಹಿಡಿಬಾರ್ದಂತ ವರ್ಷಕ್ಕೆ ಇಟ್ಟಾನ. ಇವ ರಾತ್ರಿ ಎಲ್ಲಾ ಕೆಲಸ ಮುಗಿಸ್ಕೊಂಡು ಬಂದು ಮಕ್ಕೊಳವ, ಮುಂಜಾನೆ ಮಟ್ಟ ಒದ್ದಾಡವ, ಒಟ್ಟ ನಿದ್ದೆ ಹತ್ತಿದ್ದಿಲ್ಲ. ಇವ ವರ್ಷಕ್ಕಂತ ಏನು ಬರವಲ್ಲ, ಅದನ್ನ ವರ್ಷ ಹಿಂಗ್ ವರ್ಷಕೊಂತ ಬರೋದ್ರಾಗ ಒಂದ್ ಜಂಪ್ ನಿದ್ದೆ ಮಾಡಿ ತೆಗ್ಯಾವ ಅವ. ಅವ ಅಂತಿದ್ದ, ಅಲ್ರಿ ನಾ ತಂದಾವ ಇದನ್ನ ಮಾಲಕ್, ನನಗ ನಿದ್ದೆ ಬರುವಲ್ಲು, ನೀ ವರ್ಷ ನಿನಗೆ ಹೆಂಗ್ ನಿದ್ದೆ ಬರ್ತೈತೆ ಅಂದಾಗ ಅವ ಅಂದಂತ, ಸೌಕಾರ ತಲಿ ಬುಡಕ್ ದಿಂಬಿಲ್ಲ ಅಂದ್ರೆ ನಿದ್ದೆ ಬರ್ತೈತ್ರಿ, ಆದ್ರೆ ದ್ವಂದ್ವ ಇಟ್ಕೊಂಡು ಯಾವ ಬದುಕಾಕ್ತಾನ ಅವಂಗ ನಿದ್ದೆ ಬರಂಗಿಲ್ರಿ, ಇದು ಜಗತ್ತಿನ ರಹಸ್ಯ ಐತೆ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾರ. ಅಂತಂದ್ರ ವಿಚಾರ ಮಾಡ್ಕೋಬೇಕು ನಾವು. ಸಣ್ಣ ಈಗ ಮತ್ತೆ ಇವ್ರ ಮನೆಯಿಂದ ದುಡಿದು ಬರೋದು ಎಷ್ಟು ಗಂಟೆ ಕತ್ ಮಾಡ್ರಿ ನೀವು, ಎಲ್ಲಾ ಶ್ರೀಮಂತರ ಮನ್ಯಾಗ ಇದ ಹಣೆ ಬರ ಇರ್ತೈತಿ. ರಾತ್ರಿ ಅವ್ರು ಬರೋ ಮಟ್ಟ ನಾವು ಊಟ ಮಾಡಂಗಿಲ್ಲ ಅಂತ ಮನಿ ಹೆಣ್ಮಕ್ಳು ಕಾಯ್ಕೊಂಡ ಕುಂತಿರ್ತಾವ. ಇವ್ರ ಅಂಗಡಿ ಬಂದ್ ಮಾಡ್ಕೊಂಡು, ಅಂಗಡಿ ಬಂದ್ ಮಾಡಿ ಅಲ್ಲೆಲ್ಲ ಚಾವಿ ಹಾಕೊಂಡು ಬಂದು ಮತ್ತೆ ತಂದಿದ್ವೆಲ್ಲ ಮನ್ಯಾಗ ಎಣಿಸಿ ಅವ್ನ ರೊಕ್ಕ ಟೀಚರಾಗ ಇಟ್ಟು ಲಾಕ್ ಮಾಡಿ ಜಗ್ಗಿ ಹೊರಗೆ ಬರೋದ್ರಾಗನ ಹನ್ನೆರಡು ಆಗಿರ್ತೈತಿ ರಾತ್ರಿ. ಎಷ್ಟು ಹನ್ನೆರಡು ಗಂಟೆ ಆಗಿರ್ತೈತಿ. ಹನ್ನೆರಡು ಗಂಟೆ ಕಾಕಿ ಇನ್ನೇನು ಒಂದು ತುತ್ತು ಊಟ ಮಾಡ್ಬೇಕು, ಆ ಊಟ ಮಾಡಿದ ಕೂಡಲೇ ಮಕ್ಕೋಬೇಕು ಅನ್ನೋ ಕೂಡ್ಲೇನ ಆ ಟೀಚರಾಗ ಇಟ್ಟೈತಿಲ್ಲ, ಅದು ಮಲಗಿಸ್ಕೊಡ್ಬೇಕಲ್ಲ. ಇನ್ನೇನು ನಿದ್ದೆ ಹತ್ತಬೇಕು ಅನ್ನೋ ಟೈಮ್ದಾಗ ಎಲ್ಲಿಂದ ಒಂದ್ ಕಡೆ ಸಪ್ಪಳ ಬರ್ತೈತಿ. ಸಪ್ಪಳ ಬಂದ ಕೂಡಲೇ ಬ್ಯಾಟ್ರಿ ಹಿಡ್ಕೊಂಡು ಹೊಟ್ಟನ ಹೊರಗೆ ಎಲ್ಲೇನೈತಿ ನೋಡ್ರಿ. ಯಾವುದು ಇವನ್ನ ಕಾಯ್ಬೇಕಾಗಿತ್ತು, ಇವ ಅದನ್ನ ಕಾಯಕತ್ತಾನೆ, ರೊಕ್ಕನ ಇವ ಕಾಯಕತ್ತಾನೆ. ಕೆಲವರಿಗೆ ಹೊಟ್ಟೆಯನ್ನ ಹೊರುವ ಚಿಂತೆ, ಇನ್ನು ಕೆಲವು ಮಂದಿಗೆ ಹೊಟ್ಟೆಯನ್ನ ಹೊರೆಯುವ ಚಿಂತೆ. ಹಸಿವಾದರೆ ಏನು ಉಣ್ಣಬೇಕೆಂಬ ಚಿಂತೆ ಕೆಲವರಿಗೆ, ಹಸಿವಾದ್ರೆ ಏನು ಉಣ್ಬೇಕಪ್ಪ ಅಂತ ಕೆಲವು ಮಂದಿ ಚಿಂತೆ ಅದ. ಹಸಿವು ಆಗಾಕ ಏನು ಉಣ್ಬೇಕು ಅನ್ನುವಂಥ ಚಿಂತೆನೂ ಒಂದಿಷ್ಟು ಮಂದಿಗೆ ಅದ. ಆದ್ರೆ ಬಡವ್ರು ನೋಡ್ರಿ ನೀವು, ಬಡವ್ರು ಎಷ್ಟು ಚಲೋ ಇರ್ತಾರ, ಮುಂಜಾನಿಂದ ಸಂಜೆ ಮಟ್ಟ ದುಡ್ಕೊಂಡು ಬಂದಿರ್ತಾರ. ದುಡ್ಕೊಂಡು ಬಂದು ಅಗದಿ ಚಂದ ಇದ್ದಿದ್ರಾಗನ ಗಂಡ ಹೆಂಡತಿ ಮಕ್ಳ ಎಲ್ಲಾರು ಕುತ್ಕೊಂಡು ಅಲ್ಲೇ ಮುಂದೆ ಕುತ್ಕೊಂಡು ಊಟ ಮಾಡ್ತಾರ. ಊಟ ಮಾಡಿ ಮನ್ಯಾಗ ಮಕ್ಕೊಳಕ್ ಚಲೋ ಟೀಚರ್ ಇಲ್ಲ, ಕಾಟಿಲ್ಲ, ಚಲೋ ಫ್ಯಾನ್ ಇಲ್ಲ, ಎ ಸಿ ಇಲ್ಲ. ಮನಿ ಬಾಗಿಲ ತೆಗೆದಿಟ್ಟು ಮನಿ ರೋಡ್ನ್ಯಾಗ ಚಂದಾಗಿ ಹಾಸಿಗೆ ಹಾಸ್ಕೊಂಡು ಮಕ್ಕೊಂಡಿರ್ತಾರ ಅವ್ರು. ಇವ್ರು ಮಕ್ಕೊಂಡಿದ್ ನೋಡಿ ಒಬ್ಬ ಕಳ್ಳ ಅಲ್ಲಿ ಬಂದ. ಕಳ್ಳ ಬಂದ ಮುಂಜಾನಿಂದ ಸಂಜೆ ಮಟ್ಟ ಅಡ್ಡಾಡಿದ್ರೆ ಒಂದು ಮನೆಗೆ ಹೋಗಕ್ಕಾಗಿಲ್ಲ.
ಇವತ್ತು ನಾ ಕಳ್ಳತನ ಮಾಡ್ಲಿಲ್ಲ ಅಂದ್ರೆ ನನ್ನ ವೃತ್ತಿಗೆ ಅವಮಾನ ಮಾಡ್ದಂಗ ಅಂತ ತಿಳ್ಕೊಂಡು ಅವ ಒಂದ ರೂಪಾಯಿ ಆಗುವಲ್ಲ ಕಳ್ಳತನ ಮಾಡಬೇಕು ಇವತ್ತಂತ ಅವಂದು ನಿಷ್ಠ ಅದು, ಕಾಯಕ ನಿಷ್ಠ ಅಂತಾರಲ್ಲ. ನಾನು ಇವತ್ತು ಕಳು ಮಾಡೇ ಹೋಗ್ಬೇಕಂತ ಹೊಂಟಿದ್ದ, ಇವ್ರು ನಾಲ್ಕು ಮಂದಿ ಹೊರಗೆ ಮಕ್ಕೊಂಡಾರ, ಕದ ತೆಗೆದು ಬಿಟ್ಟಾರ. ಅವ ಅಂದ, ಇಷ್ಟು ಚಲೋ ಮನೆ ಸಿಕ್ಕೈತಂದ್ರೆ ಏನಾರ ಸಿಕ್ಕಿದ್ ಒಯ್ಬೇಕಂತ ಒಳಗೆ ಬಂದು ನೋಡ್ತಾನ, ಎಲ್ಲ ಬಟ್ಟ ಬೈಲ್. ಮನ್ಯಾಗ ಏನಿರ್ಬೇಕು, ಕದ ತಗೊಂಡು ಮಕ್ಕೊಂಡ್ರ ಅಂದ್ರೆ ಲೆಕ್ಕ ಹಾಕ್ರಿ ನೀವು. ರೊಕ್ಕ ಇದ್ದವ್ರು ಯಾರು ಕದ ತಗೊಂಡು ಮಕ್ಕೊಂಡಿರ್ತಾರ? ಅವ್ರು ಎಂಟು ಚಾವಿ ಹಾಕೊಂಡ ಮಕ್ಕೊಂಡಿರ್ತಾರ, ಮ್ಯಾಗ ಸಿ ಸಿ ಕ್ಯಾಮ್ರಾ ಹಾಕಿರ್ತಾರ, ಮತ್ತೆಲ್ಲ ಲಾಕ್ ಇಟ್ಟಿರ್ತಾರ. ಯಾವಾಗ ಹಿಂಗ ಮಕ್ಕೊಂಡಿದ್ರು ಒಳಗ್ ಹೋಗಿ ನೋಡಿದ, ಎಲ್ಲಾ ಟ್ರಂಕ್ ತೆಗೆದು ನೋಡ್ತಾನ, ಹರಕದ ಅರಿಬಿದ್ದು. ಅವನ್ ಬಿಟ್ಟ. ಮುಂದೆ ಹೋಗಿ ಏನೂ ಸಿಗ್ಲಿಲ್ಲ ಅಂತ ತಿಳ್ಕೊಂಡು ಒಂದ್ ತುತ್ತು ಅನ್ನರ ಇದ್ರ ತಿಂದು ಹೋಗ್ಬೇಕಂತ ಡಬ್ರಿ ನೋಡ್ತಾನೆ, ಎಲ್ಲಾ ಡಬ್ರಿ ಡಬ್ ಹಾಕ್ಯ ಮಕ್ಕೊಂಡಿದ್ರು ಅವ್ರು. ಎಲ್ಲ ಡಬ್ರಿನೂ ಡಬ್ ಹಾಕ್ಯಾರ, ಎಲ್ಲಾ ಸಾಮಾನನು ಹಂಗ ಅದಾವ, ಯಾವ ಒಂದ್ ರೂಪಾಯಿನೂ ರೊಕ್ಕ ಸಿಗುವಲ್ದು. ಅವ ಅಂದ, ಎಂತ ಪರಿಸ್ಥಿತಿ ಒಳಗ್ ಬಂದಲ್ಪ, ಏನಾರ ಕದ್ಕೊಂಡು ಹೋಗ್ಬೇಕಲ್ಲ ಅಂತ ತಿಳ್ಕೊಂಡು ಒಳಗ್ ಬರ್ಬೇಕಾದ್ರೆ ಇವ್ ಏನ್ ಮಾಡಿದ್ದ, ಅವ್ರೇನು ಮಕ್ಕೊಂಡಿದ್ರಲ್ಲ ಅವ್ರ ಕಾಲ ಕಂಬಳಿ ಇಟ್ಟು ಬಂದಿದ್ದ ಇವ. ಒಳಗ್ ಬರ್ಬೇಕಾದ್ರೆ ಕಂಬಳಿ ಅವ್ರ ಕಾಲಾಗ ಇಟ್ಟು ಒಳಗ್ ಹೋಗ್ಯಾನ. ಹೊರಗೆ ಬಂದು ಕಂಬಳಿ ತಗೊಂಡು ಹೋಗ್ಬೇಕು ಅನ್ನೋದ್ರಾಗನ ಹೆಣ್ಮಗಳಿಗೆ ತಂಡ ಹೆಚ್ಚಿ ಆ ಕಂಬಳಿ ಹಚ್ಕೊಂಡು ಅಕ್ಕಿ ಮಕ್ಕೊಂಡಿದ್ಲ. ಕಂಬಳಿ ಹಚ್ಕೊಂಡು ಮಕ್ಕೊಂಡಿದ್ ನೋಡಿ ಬಿಟ್ಟು ಹೋದಿಯ, ನಾಳೆ ಕಂಬಳಿ ಇಲ್ಲ, ತೆಗ್ಯಾಕ್ ಹೋದಿಯ ಹೊರ್ತು ಬೀಳ್ತಾವ. ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡು ಹೋಗಿದ್ದಾಗ್ಲಿ ಹೋಗಿದ್ದಾಗ್ಲಿ ಅಂತೇಳಿ ಕಂಬಳಿ ಬಿಟ್ಟು ಹೊಂಟ. ಕಂಬಳಿ ಬಿಟ್ಟು ಹೊಂಟ ಮೇಲೆ ಆಕಿ ಇನ್ ಹ್ಯಾಡ್ ಹೆಜ್ಜೆ ಮುಂದೆ ಹೋಗ್ಬಿಟ್ಲೆ ಹೆಣ್ಮಗಳನ್ನಂತೆ, ಯಪ್ಪ ಇವತ್ತು ಬರೋದು ಬಂದು ಹಚ್ಕೊಳಕ್ ತಂದಿ, ನಾಳೆ ಈ ಕಡೆ ಬಂದ್ರೆ ಹಾಸ್ಕೊಳಕ್ ಅಂತ ತಂದ್ಕೊಡು ಅಲ್ಲ ಅಕ್ಕಿ. ಅಂದ್ರೆ ಎಷ್ಟು ಆನಂದ ಐತಿ ನೋಡ್ರಿ ಅದು ಬದುಕ. ಹಿಂಗ ನಾವು ಬದುಕಾಕತ್ತನ್ ಜಗತ್ತ, ಹಿಂಗ್ ಬದುಕಾಕತ್ತನ್. ಹಿಂಗ ಬದುಕಕ್ ಯಾಕೆ ಆಗೋದಿಲ್ಲ ಅಂತಂದ್ರೆ ನಾವು ಬರೀ ಕಂಪೇರ್ ಮಾಡ್ಕೋತೀವಿ ಅಷ್ಟೇ ಮತ್ತೊಬ್ಬರು ನೋಡಿ. ಅವ್ರ ಮನ್ಯಾಗ ಅಷ್ಟೈತಿ, ನಮ್ಮ ಮನ್ಯಾಗ ಇಷ್ಟೈತಿ. ಯಾರ ಟಿವಿ ತಂದ್ರ ನಾವು ಒಂದ್ ತಂದ್ವಿ, ಯಾರ ಮತ್ತೊಂದ್ ಏನೋ ಸಾಮಾನು ತಂದ್ರ ನಾವು ತಂದ್ವಿ. ಯಾವಾಗ್ಲೂ ಬದುಕಬೇಕಾದ್ರೆ ನಮಕ್ಕಿಂತ ದೊಡ್ಡವರನ್ನು ನೋಡಿ ಯಾವಾಗ ಬದುಕ್ಬೇಕಂದ್ರೆ, ಜೀವನ ಮಾಡ್ಬೇಕಾದ್ರೆ ನಮ್ಕಿಂತ ಕೆಳಗಿನವ್ರು ನೋಡಿ ಬದುಕ್ಬೇಕು, ಸಾಧನೆ ಮಾಡ್ಬೇಕಾದ್ರೆ ನಮ್ಕಿಂತ ಎತ್ತರಿಗಿದ್ದವ್ರು ನೋಡಿ ಸಾಧನೆ ಮಾಡ್ಬೇಕು. ಹಿಂಗ್ ಯಾರು ಬದುಕ್ತಾರ ಅವ್ರು ಬಹಳ ಚಂದ ಬದುಕ್ತಾರ. ಲಾಸ್ಟ್ ಒಂದ ಮಾತು ಹೇಳ್ಬಿಡ್ತೀನಿ, ಇದು ಬದುಕಿನ ಸೂತ್ರ ಐತೆ ಅಷ್ಟೇ. ಬರೇ ಮಾತು ಎತ್ತಿದ್ರೆ ನಮ್ಗೆ ಕಷ್ಟ ಅದಾವ್ರಿ. ಯಾರಿಗ್ ಕಷ್ಟ ಇಲ್ಲ ಅಂತ ಮಾಡ್ರಿ ನೀವು, ಕುಂತವ್ರಿಗೆ ಯಾರಿಗೆ ಕಷ್ಟ ಇಲ್ಲ ಅಂತ ಮಾಡ್ರಿ ನೀವು, ಸ್ವಾಮಿಗಳು ನಮಗ್ ಕಷ್ಟ ಇಲ್ಲ ಅಂತ ಮಾಡ್ರಿ. ಜಗತ್ತಿನ್ಯಾಗ ಕಷ್ಟ ಯಾರಿಗಿಲ್ಲ ಅಂದ್ರೆ ಇಬ್ಬರಿಗೆ ಇಲ್ಲ. ಯಾರಿಗೆ ಕಷ್ಟ ಇಲ್ಲ ಅಂದ್ರೆ ಜಗತ್ತಿನಾಗ ಇಬ್ಬರಿಗೆ ಕಷ್ಟ ಇಲ್ಲ. ಯಾರಿಗೆ ಅಂದ್ರೆ ಒಬ್ಬ ಸತ್ತಾನ, ಇನ್ನೊಬ್ಬ ಹುಟ್ಟಿಲ್ಲ. ತಿಳಿದತ್ತೀನಿ ನಿಮ್ಗೆ, ನಿಮ್ಗೆ ತಿಳಿದಿಲ್ ಕಾಣ್ಕೊಂತ ಟ್ಯೂಬ್ಲೈಟ್ ಇದ್ದಂಗೆ ಅದಿರಿ ನೀವು. ಒಬ್ಬ ಸತ್ತಾನ, ಇನ್ನೊಬ್ಬ ಹುಟ್ಟಿಲ್ಲ ಅಂದ್ರೆ ಅವ್ರಿಬ್ರಿಗೆ ಅಟ್ಟ ಕಷ್ಟ ಇಲ್ಲ. ಅವ್ರನ್ನ ಬಿಟ್ಟು ಜಗತ್ತಿನಾಗ ಯಾರು ಅದಾರ ಹುಟ್ಟರು ಕಷ್ಟದಾಗ ಅದಾರ ಅಂತಾನೆ ತಿಳ್ಕೊಬೇಕು. ಕೆಲವು ಮಂದಿಗೆ ಸಣ್ಣ ಕಷ್ಟ ಅದಾವ, ಕೆಲವು ಮಂದಿಗೆ ದೊಡ್ಡ ಕಷ್ಟ ಅದಾವ. ಕೆಲವು ಮಂದಿಗೆ ನಮ್ಮ ಮನ್ಯಾಗ ಅದು ಇಲ್ಲ ಅನ್ನೋದೈತಿ, ಕೆಲವು ಮಂದಿಗೆ ಇದ್ದಿದ್ದು ಹೆಂಗ್ ಕರಗಿಸ್ಬೇಕು ಅನ್ನೋದೈತಿ. ಭಾಳ ಮಂದಿ ನೋಡ್ರಿ, ನಿಮ್ಮ ಮನ್ಯಾಗ ಫ್ರಿಜ್ ಇಲ್ಲ, ಫ್ರಿಜ್ ಇಲ್ಲ. ಎಷ್ಟು ಮಂದಿ ಮನ್ಯಾಗ ಇರ್ಬೇಕು ಹಿಂಗ ತಲೆಗೆಲ್ಲರೂ ಫ್ರಿಜ್ ಇದ್ದವ್ರ ಬಗ್ಗೆ ಟೀಕಾ ಮಾಡ್ತಾರೆ ಅಂತ ತಿಳ್ಕೊಬೇಡ್ರಿ. ಮತ್ತೆ ಫ್ರಿಜ್ ಇಲ್ಲ ಅಂತ ತಿಳ್ಕೊಂಡು ಕಷ್ಟ ಪಡೋದಲ್ಲ, ಯಾರ ಮನಿಯೊಳಗೆ ಫ್ರಿಜ್ ಇಲ್ಲ ಅವ್ರು ತಿಳ್ಕೊಂಡು ಬದುಕ್ಬೇಕು. ಹಿಂಗ ಹೆಂಗ್ ಬದುಕ್ಬೇಕು? ನಮ್ಮ ಮನ್ಯಾಗ ಫ್ರಿಜ್ ಇಲ್ಲ ಅಂತ ದುಃಖ ಪಡುವಂಗಿಲ್ಲ. ಯಾರ ಮನಿಯೊಳಗೆ ಫ್ರಿಜ್ ಅದಾವ ಅವ್ರ ಮನೆಗೆ ಭಿಕ್ಷುಕರು ಸಹಿತ ಬರೋದು ಬಿಟ್ಟಾರಿ. ಯಾಕೆ ಬಿಟ್ಟಾರ ಹೇಳ್ರಿ?
ನಿಮಗೆ ತಿಳಿದೈತೆ ಅದು, ನಾ ಏನ್ ಅದನ್ನ ಬಿಚ್ಚಿ ಹೇಳ್ಬೇಕಾಗಿಲ್ಲ. ನೀವು ಇವತ್ತಿಂದ ನಾಲ್ಕು ದಿವಸ ನೀವ ತೊಗೊಳವ್ರ, ಇನ್ನು ಅವ್ನು ಸಿಗ್ಬೇಕಾದ್ರೆ ಎಂಟು ದಿವ್ಸಕ್ಕೆ ಸಿಗ್ತೈತೆ ಅದು. ಅದಕ್ಕೆ ಅವ್ರು ಫ್ರೆಶ್ ಇದ್ರೆ ಆಟ ನೀಡ್ರಿ ಅಂತ ಅವ್ರು ಅಪ್ಡೇಟ್ ಆಗ್ಯಾರ. ಈಗ ಅವ್ರು ಅವ ಮುಂದೆ ಹೋಗಿ ಬರ್ರಿ ಮುಂದೆ ಹೋಗಿ ಬರ್ರಿ ಅಂದ್ರೆ ಅವ್ರು ಏನಂತಾರೆ, ಈಗ ಮುಂದೆ ಹೋಗೋದೆಲ್ಲ ಮುಗ್ದೈತ್ರಿ, ಅವರ ವಾಟ್ಸಪ್ ನಂಬರ್ ಕೊಡ್ತೀನಿ, ಅಡಿಗೆ ರೆಡಿ ಆದ್ಮೇಲೆ ಮಿಸ್ ಕಾಲ್ ಕೊಡ್ರಿ ಬಂದು ಹಾಕಿಸ್ಕೊಂಡು ಹೋಗ್ತೀನಿ ಅಂತ ಅವರು ಅಪ್ಡೇಟ್ ಆಗ್ಯಾರ.
ಹಾಂ, ಯಾರು ರೀ? ಹಲೋ, ಹೇಳ್ರಿ
ಈಗ ಫ್ರಿಜ್ ಇಲ್ಲ ಅಂತ ತಿಳ್ಕೊಂಡು ದುಃಖ ಪಡುವ ಹಂಗಿಲ್ಲ.
ಹೇಳ್ರಿ ಸರ.
ಏನು ತಿಳ್ಕೊಬೇಕು ನಾವು ಅಂತಂದ್ರೆ, ನೋಡು, ಯಾರ ಮನಿಯೊಳಗೆ ಫ್ರಿಜ್ ಅದಾವ, ಇವತ್ತು ಮಾಡಿದ ಅಡಿಗೆಯನ್ನು ಇನ್ನು ಮೂರು ದಿವಸ ಬಿಟ್ಟು ಉಣ್ಣಾಕ ಅವಕಾಶ ಕೊಟ್ಟಾನಂತ ತಿಳ್ಕೊಳ್ರಿ.
ಬರ್ರಿ, ಇಲ್ಲೇ ಅದಾವ, ನಡ್ಯಾಕತ್ತೈತಿ, ಕೇಳಿಸಾಯ್ತಿಲ್ರಿ. ನಾವು ಪೆರೂರು ರೀ, ಶಿವಣ್ಣ.
ಯಾರ ಮನಿಯೊಳಗೆ ಫ್ರಿಜ್ ಇಲ್ಲ, ಇವತ್ತು ಮಾಡಿದ ಬಿಸಿ ಅಡಿಗೆಯನ್ನು ಇವತ್ತು ಉಣ್ಣಾಕ ಅವಕಾಶ ಕೊಟ್ಟಾನಂತ ತಿಳ್ಕೊಂಡ್ಬಿಟ್ರೆ ನಿಮ್ಮ ಸುಖಿ ಯಾರದ?
ಹಾಂ, ಗೊತ್ತೈತೆ ಹೇಳ್ರಿ, ಪ್ರಕಾಶ್ ಅಣ್ಣ ಮಾತಾಡ್ತಾ ಇದ್ದೀರಿ.
ಇಲ್ಲಿ ಚಪ್ಪಾಳಿನೂ ಹೊಡಿತೀರಿ, ಅಲ್ಲಿ ಮಾನಸಿಕನು ಮಾಡ್ಕೊಂತೀರಿ.
ಮನಕವಾಡ ಮನಕವಾಡ ಸ್ವಾಮಿ.
ಇದು ಹಿಂಗಾಗ್ತದೆ. ಹಾಗಾಗಿ ಕೊನೆಯದಿಷ್ಟ ನಿಮ್ಗೆ ಹೇಳೋದು, ಯಾರೋ ಒಬ್ಬರು ಸ್ವಾಮಿಗಳ ಹತ್ರ ಬಂದು ಕೇಳಿದ್ರು, ಸ್ವಾಮೀಜಿ ನನ್ನ ಕಷ್ಟ ಭಾಳ ಆಗ್ಯಾವ, ಭಾಳ ದುಃಖ ಐತಿ, ನನ್ನ ಸಹಕಾರ ಅನ್ನೋದ ಇಲ್ಲ ಜಗತ್ನ್ಯಾಗ, ನಾ ಸಾಯ್ಬೇಕಂತ ಮಾಡೀನಿ ಅಂತ.
ಹಾಂ, ಮುಗೀತು ಎಲ್ಲಾರ್ದು ಮುಗೀತು. ಪ್ರಸಾದ ಪ್ರಸಾದ ಜೋಶಿ ಮುಂದೆ ಕುಂತೀನಿ ರೀ, ಹಂಗೆ ಸ್ಪೀಚ್ ನೋಡ್ಕೊಂತ
ಅವಾಗ ಅವ್ರು ಹೇಳಿದ್ರು, ಅಪ್ಪ ನಿನ್ನ ಕಷ್ಟ ಅದಾವ ಅಂದ್ರೆ ನೀ ಜೀವಂತದಿ ಅಂತ ತಿಳ್ಕೊ.
ಮುಂದೆ ಮುಂದೆ ಫ್ರಂಟಿಗೆ ಕುಂತೀನಿ ರೀ ನಾ.
ಈಗ ವೆಂಟಿಲೇಷನ್ ಒಳಗೆ ಇಟ್ಟಿರ್ತಾರಲ್ಲ ಮನುಷ್ಯನ, ಒಂದ್ ಅದ್ರ ಮ್ಯಾಗ ಒಂದು ಬಾಕ್ಸ್ ಇರ್ತೈತೆ ನೋಡ್ರಿ, ಹಿಂಗ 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 ಹೋಗಿರ್ತೈತಲ್ಲ, ಏನಂತಾರ್ರಿ ಮುಖಜ?
ಕ್ಯಾಮ್ರಾ ಅದಾವ ನೋಡ್ರಿ, ಕ್ಯಾಮ್ರಾ
ಹಾ, ವೆಂಟಿಲೇಟರ್ ಅದು ಹೆಂಗ್ ಹೋಗಿರ್ತೈತಮ್ಮ?
ಐತಲ್ರಿ.
ಹಿಂಗ ಹಿಂಗೈತಲ್ಲ ನೋಡ್ರಿ, ನನ್ನ ಹಂಗ ಲಕ್ಷಕ್ಕೆ ತೊಂಬರ್ರಿ.
ಬರ್ರಿ ಬರ್ರಿ
ಹಿಂಗ್ ಹೊಂಟಿತ್ತಂದ್ರ ಏನಂತ, ನೀನು ಜೀವಂತದಿ ಅಂತ.
ಬರ್ರಿ ಬರ್ರಿ.
ಸೀದಾ ಹೊಂಟಿತ್ತಂದ್ರ ಹೋಗೈತಿ ಎತ್ಕೊಂಡು ಹೋಗೋದು ಅಟ್ಟ ಅಂತ ತಿಳಿದೈತೆ ಹೌದಿಲ್ಲ ನಿಮ್ಗೆ? ಅದನ್ನು ಸ್ವಾಮಿಗಳು ಹೇಳಿದ್ರು, ಅಪ್ಪ ಸೀದಾ ಹೊಂಟೈತಂದ್ರ ಮನುಷ್ಯ ಸತ್ತಾನಂತ ತಿಳ್ಕೊಬೇಕು, ಅದು ಹಿಂಗೇರಿ ಹಿಂಗಿಳೋದು ಹಿಂಗೇರಿ ಹಿಂಗಿಳೋದು ಹೊಂಟೈತಂದ್ರ ನೀ ಇನ್ನೂ ಜೀವಂತದಿ ಅಂತ ತಿಳ್ಕೊಬೇಕಪ್ಪ. ನಿನಗ ಕಷ್ಟ ಅನ್ನೋದು ಒಂದ್ ತಳಗ್ ಬರಾಕತ್ತೈತಿ, ಒಂದ್ ಮ್ಯಾಗ್ ಬರಾಕತ್ತೈತಿ, ಒಂದ್ ತಳಗ್ ಬರಾಕತ್ತೈತಿ, ಒಂದ್ ಮ್ಯಾಗ್ ಬರಾಕತ್ತೈತಿ ಅಂದ್ರೆ ಜಗತ್ನಾಗ ಇನ್ನೂ ನೀ ಜೀವಂತ ಅದಾಕ ಲಾಯಕ್ ಅದಿ ಅಂತ ತಿಳ್ಕೊಬೇಕಪ್ಪ. ಮತ್ತೆ ಸೀದಾ ಹೊಂಟಿದ್ದೆ ಅಂದ್ರೆ ನೀ ಜಲ್ದಿ ಹೊಕ್ಕಿ ಅಂತಾನೆ ತಿಳ್ಕೊಬೇಕಪ್ಪ ಅಂತ ಸ್ವಾಮಿಗಳು ಹೇಳಿದ್ರಂತ. ಅಷ್ಟು ತಲೆಯಾಗ ಇಟ್ಕೊಂಡು ಇರೋ ರೊಕ್ಕ, ನಾವು ಬದುಕ್ಬೇಕಂದ್ರ ರೊಕ್ಕ ಬೇಕು, ರೊಕ್ಕ ಬದುಕ್ಬೇಕಂದ್ರ ಬ್ಯಾಂಕ್ ಬೇಕು. ಏನಮ್ಮ, ನಾವು ಬದುಕ್ಬೇಕಂದ್ರ ರೊಕ್ಕ ಬೇಕು, ರೊಕ್ಕ ಬದುಕ್ಬೇಕಂದ್ರೆ ಬ್ಯಾಂಕ್ ಬೇಕು. ಅಂತ ಬ್ಯಾಂಕ್ ಅನ್ನು ನಮ್ಮ ಮಲ್ಲಿಕಾರ್ಜುನ ಅವರು ಬಹುತೇಕ ಬಹಳಷ್ಟು ಶಾಖೆಗಳನ್ನ ಅವರು ತೆರೆದಿದ್ದಾರೆ. ಮತ್ತು ವಿಶೇಷವಾಗಿ ಬ್ಯಾಂಕ್ನಲ್ಲಿ ಪ್ರಾಮಾಣಿಕತೆ, ಯಾರ ಕೈಯೊಳಗೆ ಬ್ಯಾಂಕ್ ಐತೆ ಅನ್ನೋದ್ರ ಮೇಲೆ ಬ್ಯಾಂಕ್ ಬಹಳ ಚಂದ ನಡೀತದೆ. ಎಷ್ಟು ಬ್ಯಾಂಕ್ ಇದ್ದಿದ್ದು ಐವತ್ತು ರೂಪಾಯಿ ಬಂಗಾರ ಇದ್ದ ಕಾಲದಾಗ ಐವತ್ತು ಕೋಟಿ ರೂಪಾಯಿ ಪಂಗನಾಮ ಹಾಕಿದ ಮಂದಿನೇ ಐತೆ ನಮ್ಮ ನಾಡಿನಾಗ. ಐವತ್ತು ರೂಪಾಯಿ ತೊಲಿ ಬಂಗಾರ ಇದ್ದಾಗ ಐವತ್ತು ಕೋಟಿ ರೂಪಾಯಿ ರೊಕ್ಕ ಹಾಕದಂತವ್ರು ನಮ್ಮ ನಾಡಿನಾಗ ಅದಾರ. ಆದ್ರೆ ನಮ್ಮ ಮಲಕೇಜನವರು, ಮಲ್ಲಿಕಾರ್ಜುನ ಹೊರಕೇರಿ ಅವ್ರ ಬಗ್ಗೆ ಒಬ್ಬ ಅಭಿಮಾನದ ಮಾತು ಹೇಳುದು ಅಂದ್ರೆ, ಇದ್ರೊಳಗೆ ಒಂದು ಹೆಡ್ಡ, ಒಂದು ಹಾರ್ಟ, ಇನ್ನೊಂದು ಹ್ಯಾಂಡ, ಇವು ಮೂರು ಸ್ವಚ್ಛ ಇರ್ತಕ್ಕಂಥ ಮನುಷ್ಯ ನಮ್ಮ ಮಲ್ಲಿಕಾರ್ಜುನ ಹೊರಕೇರಿ ಅವರು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಜಗತ್ತಿನ ಐದನೇ ದೊಡ್ಡ ಆರ್ಥಿಕತೆ ಒಳಗಿರುವಂಥ ದೇಶ ನಮ್ದು. ಜಗತ್ತಿನ ಐದನೇ ದೊಡ್ಡ ಆರ್ಥಿಕತೆ ಒಳಗೆ ಈ ಆರ್ಥಿಕತೆ ಹೆಂಗ ಬೆಳ್ಕೊಂತ ಹೋಗ್ಬೇಕು ಅಂತಂದ್ರೆ ಇಂಥ ಸಹಕಾರ ನಿರಂತರವಾಗಿರ್ತಾ ಹೋಗ್ಬೇಕು. ನೀವು ಇಡುವಂತ ಮಾಡಬೇಕು, ಮಾಡಿದ್ದನ್ನ ನೀವು ಬಹಳ ಮಂದಿ ಏನ್ ಮಾಡ್ತೀರಿ, ಯಾವ ರೊಕ್ಕ ಎದಕ್ಕೆ ಇಟ್ಟಿರ್ತೀವಲ್ಲ ಅದಕ್ಕ ಬಳಸಂಗಿಲ್ಲ. ಇಲ್ಲಿ ಕುರಿಗಂತ ತಿಳ್ಕೊಂಡು ರೊಕ್ಕ ಕೊಟ್ರ ಅಂತ ತಿಳ್ಕೊರಿ, ನಮ್ಮ ಮಂದಿ ಮಾಡೋದೇನು, ಕುರಿಗಂತ ಬ್ಯಾಂಕ್ನಾಗ ರೊಕ್ಕ ಇಸ್ಕೊಂಬಂದ, ಕುರಿ ತೊಂಬರ್ಬೇಕಿಲ್ಲ ಮನೆಗೆ, ಆಕಳಕ್ಕಂತ ರೊಕ್ಕ ಇಸ್ಕೊಂಬಂದ, ಆಕಳ ತೊಂಬರ್ಬೇಕಿಲ್ಲ ಮನ್ಯಾಗ ಎಲ್ಲಾರ್ದು ಸಹಿ ತಗೊಂಡು ಆಕಳ ತಗೊಂಬಂದಾನ. ಇಲ್ಲಿ ಆಕಳಕ್ಕಂತ ರೊಕ್ಕ ಇವ್ರು ಶಾಂಕ್ಷನ್ ಮಾಡ್ಯಾರ. ಪ್ಯಾಟಿಗೆ ಹೋದ ಕೂಡಲೇ ಅವಂಗ ಏನ್ ಅನಸ್ತು, ಇವ್ರು ಕೊಟ್ಟಾರ ಹದಿನೈದು ಸಾವಿರ. ಈ ಹದಿನೈದು ಸಾವಿರದ ನಾ ಆಕಳ ತಗೊಂಡು ಹೋಗಿ ಅದನ್ನ ಮತ್ತೆ ಭಾಳ ದಿವ್ಸ ಮೇಯಿಸಿ ಆಮೇಲೆ ಅದು ಕರು ಹಾಕಿ ಆಮೇಲೆ ಹಾಲು ನಾ ಡೈರಿಗೆ ಹಾಕಿ ದಿವಸ ಇಟ್ಟು ತುಂಬಬೇಕಂದ್ರೆ ಹದಿನೈದು ಮಾಡ್ಬೇಕಂದ್ರೆ ಭಾಳ ದಿವಸ ಆಕೈತೆ ಅಂತ ತಿಳ್ಕೊಂಡು ಅಲ್ಲೇ ಹಂಗೆ ಒಂದು ಇಸ್ಪೆಟ್ ಆಡಕತ್ತಿದ್ರು. ಹೋಗಿ ಕುತ್ಕೊಂಡವ ಹತ್ತು ನಿಮಿಷ ಡಬಲ್ ಮಾಡ್ಬೇಕಂತ, ಹತ್ತು ನಿಮಿಷದಾಗ ಡಬಲ್ ಮಾಡ್ಬೇಕಂತ ಹೋದ. ಒಂದನೇ ಸಲ ಬಂದಂಗ ಆತು, ಎರಡನೇ ಸಲ ಹೋದಂಗ ಆತು, ಮೂರನೇ ಸಲಕ್ಕೆ ಹೋಗೇ ಬಿಡ್ಲಿ ಅಂತ ತಿಳ್ಕೊಂಡು ಹುಟ್ಟ ಹಚ್ಚ ಹೋಗೇ ಬಿಡುತ್ತ ಆ ಕಡೆ. ಇಲ್ಲಿ ಆಕಳದ ಸಾಲ ಹಂಗ ಕುಂತು, ಈ ಕಡೆ ಆಕಳನೇ ಇಲ್ಲ, ಸಾಲನೂ ಹೋಗೈತಿ. ಮಕ ಒಣಸ್ಕೊಂಡು ಮನಿ ಮುಂದೆ ಬಂದ್ಬಿಡ್ಲಿ ಹೇಳ್ತೇನೆ ಅಂತಾನ. ಕೊಟ್ಟಿದ್ದೆ ಅದಕ್ಕೆ ನಿನಗೆ, ಮಾಡಿದ್ದೇನು ನೀನು ಅಂತ ತಿಳ್ಕೊಂಡು ಚಲೋ ಆಗ್ತದ. ಆಗ ಅವಾಗ ಮನಿ ಮನೆ ಅಡ್ಡಾಡೋದು. ಯಾವುದನ್ನ ಕೊಟ್ಟು ಮನುಷ್ಯ ಒಂದು ಏಣಿದ್ದಂಗಪ್ಪ, ಬ್ಯಾಂಕ್ ಅಂದ್ರೆ ಏನು ಒಂದು ಏಣಿದ್ದಂಗೆ. ಅದನ್ನ ಹತ್ತಿ ಮ್ಯಾಗ ಹೋಗ್ಬೇಕು ಹೊರತಾಗಿ ಏನೇ ಹಲ್ಲು ಮುರಿದು ಮತ್ತೊಬ್ಬರಿಗೆ ಹತ್ತಾಕ್ ಬರ್ಲಾರ್ದಂಗೆ ಮಾಡಿ ಮತ್ತೆ ಜೀವನ ಮಾಡ್ಕೊಂಡು ಕುಂತ್ರಿ ಅಂತಂದ್ರೆ ಅದಕ್ಕೆ ಸಹಕಾರ ಅನ್ನಂಗೆ. ಅದಕ್ಕೆ ಇದಕ್ಕೆ ಸಹಕಾರ ಅಂತ ಇಟ್ಟಾರ. ಯಾರ ಹತ್ರ ಅದಾವ ಅವ್ರೊಂದಿಷ್ಟು ಒಳ್ಳೇದಕ್ಕೆ ಅದನ್ನ ಕೊಡುವಂಥದ್ದು ಇಡುವಂಥ ಪ್ರಯತ್ನ ಮಾಡಬೇಕು. ಅದಕ್ಕೆ ಸತ್ತಾಗ ನಾವು ಯಾರು ನಮ್ಮನ್ನ ಯಾರು ನೋಡಕ್ಕಾಗಂಗಿಲ್ಲ. ಇದ್ದಾಗ ಏನಾದ್ರು ಮಾಡಕ್ ಜಗತ್ತಿಗೆ ನಾವು ಬಂದು ಹೋಗೋದು ಒಂದೇ ಸಲ, ಭಾಳ ಸಲ ಬರಂಗಿಲ್ಲ ಇಲ್ಲಿ. ಜಸ್ಟ್ ಇದು ವಿಸಿಟ್ ಮಾಡಕ್ ಬಿಟ್ಟ ನಮ್ಮ ಪರಮಾತ್ಮ ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿ ಹೋಗೋದಪ್ಪ ಚಂದಾಗಿ. ಮತ್ತ ಅದನ್ನ ಬಿಟ್ಟು ನೀನು ಹೆಂಗೆಂಗಾರ ಬಂದು ಹೆಂಗೆಂಗಾರ ಹೋದೆ ಅಂದ್ರೆ ಯಾರು ಕೂಡ ಇಲ್ಲಿ ನಮ್ಮನ್ನ ನೋಡಕ್ ಇರೋದಿಲ್ಲ. ಕೊನೆಯದಾಗಿ ಸತ್ತಾಗಿ ಹೆಗಲ್ ಕೊಡೋರು ಭಾಳ ಮಂದಿ ಅದಾರ್ರಿ, ಅದಾರಿಲ್ಲ ನಮ್ಮ ಮನ್ಯಾಗ ಸತ್ತಾಗಿ ಹೆಗಲ್ ಕೊಡೋರು ರಗಡ್ ಮಂದಿ ಅದಾರ. ಆದ್ರೆ ಎಲ್ಲಾರು ಒಂದು ತಿಳ್ಕೊಬೇಕು ಬಸಣ್ಣರ, ಸತ್ತಾಗಿ ಹೆಗಲ್ ಕೊಡೋರು ಭಾಳ ಮಂದಿ ಅದಾರ. ಸತ್ತಾಗಿ ಹೆಗಲ್ ಕೊಡಾಕ ನೋಡಾಕ ಅವ ಇರಂಗಿಲ್ಲ. ಬಟ್ ಮನುಷ್ಯ ಜೀವನದಾಗ ಇದ್ದಾಗ ಅವ ತೆಳಗ್ ಬಿದ್ದಾಗ ಅವ ಸೋತಾಗ ಯಾವ ಹೆಗಲ್ ಕೊಡ್ತಾನ ಅವನ ಭಾಳ ದೊಡ್ಡವಕ್ಕನ ಅನ್ನುವಂಥದ್ದನ್ನ ನಾವೆಲ್ಲರೂ ತಲೆಯಾಗ ಇಟ್ಕೋಬೇಕು. ಸತ್ತ ಮೇಲೆ ಆರ್ I P reap ಅಂತ ಹಾಕೊಂಡು ಅವನ ಫೋಟೋ ಸ್ಟೇಟಸ್ನಾಗ ಇಟ್ಕೊಳ್ಳೋದಕ್ಕಿಂತ ಇದ್ದಾಗ ಅವ ತೆಳಗ್ ಬಿದ್ದಾಗ I with you ಅಂತ ತಿಳ್ಕೊಂಡು ಅವನೊಂದು ಸ್ಟೇಟಸ್ನಾಗ ಫೋಟೋ ಇಟ್ಕೊಂಡ್ರೆ ಅಂದ್ರೆ ಅವ್ನ ಸಮಾಧಾನ ಸಿಗ್ತೈತೆ ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಂಡು ಈ ಬ್ಯಾಂಕು ಹಿಂಗ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಲಿ, ಇದರಿಂದ ಹತ್ತಾರು ಮನೆಗಳು ಬೆಳಕಾಗ್ಲಿ, ಎಲ್ಲ ಸ್ವಾಮೀಜಿಯವರ ಆಶೀರ್ವಾದ ನಮ್ಮ ಮಲ್ಲಿಕಾರ್ಜುನವ್ರ ಮೇಲೆ ನಿರಂತರವಾಗಿ ಇರ್ತೈತೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳ್ತಾ, ನೀವು ಸಹಿತ ವಿಶ್ವಾಸಿಕದ ಜೀವನವನ್ನ, ಪ್ರಾಮಾಣಿಕತೆ ಜೀವನವನ್ನ ನಿಮ್ಮ ಜೀವನದೊಳಗೆ ತಂದುಕೊಂಡು ನಾವು ಆನಂದವಾಗಿದ್ದು ಮತ್ತೆ ನಮ್ಮ ಮುಂದಿನ ಮಕ್ಕಳ ಮರಿಗೆ ನಾವು ಒಂದು ಸಹಕಾರ ಕೊಟ್ಟು ನಮ್ಮ ಅಪ್ಪ ನನಗೇನು ಕೊಟ್ಟಾನ ಅದರ ಜೊತೆಗೆ ಮತ್ತೊಬ್ಬರಿಗೆ ಅದನ್ನು ಕೊಟ್ಟು ನಾವು ಬೆಳಕನ್ನಿಟ್ಟು ಜಗತ್ತು ಚಂದ ಮಾಡಿ ಇಟ್ಟು ಹೋಗಾಕ್ ಬಂದಿವೆ ಹೊರತಾಗಿ ಇಲ್ಲಿಂದ ಹಾಳ ಮಾಡಿ ಹೋಗಾಕ್ ನಾವು ಯಾರು ಕೂಡ ಬಂದಿಲ್ಲ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳಿ ನೀವೆಲ್ಲರಿಗೂ ಹಿಂಗ ನಕ್ಕೊಂತ ಇರ್ಬೇಕನ್ನುವಂಥದ್ದನ್ನು ಕೊನೆಯದಾಗಿ ಹೇಳಿ, ನಗತಾ ಇರ್ರಿ, ಜಗಳ ಮಾಡಬೇಡ್ರಿ, ಮಾಡಿದ್ರೆ ಮಾಡಬಲ್ರಕ್ಕ, ನಾಲ್ಕು ಮಂದಿ ಮುಂದೆ ಹೇಳ್ಬೇಡ್ರಿ, ಹೇಳಿದ್ರೆ ಹೇಳ್ಬಲ್ರಕ್ಕ, ಅದನ್ನ ಅಪ್ಪಿ ತಪ್ಪಿ ಅದನ್ನ ಮೆಟ್ಲ ಹತ್ತಸಕ್ ಬಿಡಬೇಡ್ರಿ, ಪೊಲೀಸ್ ಸ್ಟೇಷನ್ಗೆ ಹೋದ್ರು ಹೋಗಲ್ರಕ್ಕ, ಎಫ್ ಐ ಆರ್ ಮಾತ್ರ ಹರಿಸ್ಬೇಡ್ರಿ, ಹರಿಸಿದ್ರೆ ಹರಿಸ್ವಲ್ರಕ್ಕ, ಅದನ್ನ ತಗೊಂಡು ಮತ್ತೆ ನೀವೇನು ಎಫ್ ಐ ಆರ್ ಹರಿಸಿ ತಗೊಂಡು ಕೋರ್ಟಿಗೆ ಹೋಗಕ್ ಹೋಗ್ಬೇಡ್ರಿ, ಕೋರ್ಟಿಗೆ ಹೋದ್ರು ಹೋಗಲ್ರಕ್ಕ, ಅದನ್ನ ತಗೊಂಡು ವಕೀಲರಿಂದ ಅಡ್ಡಾಡ್ಬೇಡ್ರಿ, ಅಡ್ಡಾಡಿದ್ರೆ ಅಡ್ಡಾಡ್ಬಲ್ರಕ್ಕ, ಈ ಕಡೆ ಜಮೀನಿಲ್ಲ ಆ ಕಡೆ ಜಾಮೀನಿಲ್ಲ, ಮಕ ಒಣಸ್ಕೊಂಡು ಊರ್ ಮಂದಿಗೆ ಬ್ಯಾಸರ ಆಗಿ ಬದುಕಬಾರ್ರಿ ಅನ್ನೋದೇ ನನ್ನ ಕೊನೆಯ ಮಾತಿನ ಅರ್ಥ ಅನ್ನುವಂಥದ್ದನ್ನು ಹೇಳಿ, ಚಪ್ಪಾಳೆ ಹೊಡೆದವ್ರು ಒಂದ್ ನಾಲ್ಕು ಮಂದಿ ಹೊರ ಪೊಲೀಸ್ ಸ್ಟೇಷನ್ ಇರತ್ತಾವ, ಖುಷಿ ಪಡಿಸ್ತೀರಿ ನೀವು. ಹಂಗ ಸ್ವಾಮಿಗಳು ಹೇಳ್ಯಾರ ಒಂದ್ ಚಪ್ಪಾಳೆ ತಟ್ಟಬೇಕಂತ. ಸಾಧ್ಯ ಆದಷ್ಟು ಮಟ್ಟಿಗೆ ಅವೆಲ್ಲ ಕಮ್ಮಿ ಆಗ್ಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲ ಶುರುವಾದ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.